ಡಾಕ್ಟರ್ ಸಾಹೇಬ್ರೆ, ಡಾಕ್ಟರ್ ಸಾಹೇಬ್ರೆ.
ಹಾ ಹೇಳ್ರಪ್ಪ, ಏನಾತ?
ಡಾಕ್ಟರ್ ಸಾಹೇಬ್ರ, ನೀವು ಮನಿಗೆ ಹೋಗಕ ಎಷ್ಟು ರೂಪಾಯಿ ತಗೋತೀರಿ?
ಪಾಂಚ್ ಸಾವಿರ ರೂಪಾಯಿ.
ಆ ನಡ್ರಿ ನಡ್ರಿ, ಜಲ್ದಿ ನಡ್ರಿ ಡಾಕ್ಟರ್.
ತಗೋರಿ ಡಾಕ್ಟ್ರ, ನಿಮ್ದು ಐದ್ನೂರು ರೂಪಾಯಿ.
ಐ, ನಾ ಏನ ಪೇಷಂಟ ನೋಡಿಲ್ಲ, ಐದ್ನೂರು ರೂಪಾಯಿ ಯಾಕೆ?
ಪೇಷಂಟ್ ಗೇಷಂಟ್ ಏನಿಲ್ಲ, ಆ ಟ್ಯಾಕ್ಸಿದವ ಎಂಟ್ನೂರು ರೂಪಾಯಿ ಬರ್ತೀನಿ ಅಂದಿದ್ದ, ನೀವು ಐದ್ನೂರು ರೂಪಾಯಿಗೆ ಬಂದಿರಿ. ತಗೋರಿ ನಿಮ್ದು ಐದ್ನೂರು ರೂಪಾಯಿ. ತಗೋರಿ ನಿಮ್ ರೊಕ್ಕ, ಹೋಗುಂಬಾಲೆ.
ಟೈಮ್ ಒಂಬತ್ತಾಗೈತಿ, ಇವ ಗಿಡ್ಡ ಇನ್ನ ಆದ್ರೂ ಮಕ್ಕೊಂದಾನ. ಗಿಡ್ಡ, ಏ ಗಿಡ್ಡ, ಹೇಳಲೇ, ಟೈಮ್ ಒಂಬತ್ತಾಗೈತಿ, ಸಂತಿ ಮಾಡ್ಕೊಂಡ್ ಬರ್ಬೇಕು, ಏಳು. ಎಷ್ಟೊತ್ತದು ಮಕ್ಕೊಳ್ಳೋದು? ಗಿಡ್ಡ, ಲೇ ಗಿಡ್ಡ, ಹೇಳು ಲೇ ಗಿಡ್ಡ, ಇನ್ನ ಎಷ್ಟೊತ್ತು ಮಕ್ಕೋತಿ? ಏಳು, ಹೋಗಿ ಸಂತಿ ಮಾಡ್ಕೊಂಡ್ ಬರಾಕತ್ತಿ, ಏಳು.
ಏನ್ ಕಾಡ್ತು ಅಪ್ಪ, ನನ್ನ ಮಕ್ಕಳಾಗ್ರ ಬಿಡು ಸುಳೆ ಮಗನ.
ಲೇ ನಿಮ್ಮ ಅಪ್ಪಗ ಬೈ ಚಾಮನ, ಹೇಳಲ್ಲಿ, ಟೈಮ್ ಒಂಬತ್ತಾಗೈತಿ, ಮನ್ಯಾಗ ಏನ್ ಸಂತಿಲ್ಲ, ಹೋಗಿ ಸಂತಿ ತರಾಕತ್ತಿ ಲೇ ಗಿಡ್ಡ.
ಸಂತಿ ಪಾಂತಿ ತರೋದಾಗುದಿಲ್ಲ ನನಗ. ಇವ ತಂಬ ನಿನಗೆ ದಾಡಿ.
ಅಲ್ಲ ಮಗನ, ನಿಮ್ಮ ಅಪ್ಪಗ ಎದ್ರ ಮಾತಾಡ್ತಿ ಆ ಮಗನ, ಅಟ್ಟು ದೊಡ್ಡವಾಗಿ ಆ ಮಗನ ತಡಿ ನಿನಗ ಮಾಡ್ತೀನಿ.
ಇಪ್ಪು ಎರಡ್ನೂರು ರೂಪಾಯಿ ಸಿಕ್ಕುವಲ್ಲ. ಈ ಸದ್ದ ಗಿಡ್ಡಗ್ ನಮ್ಮ ದೋಸ್ತ ಕರ್ಕೊಂಡು ಇವತ್ತು ಫುಲ್ ದಾರು ಕುಡ್ದು ಬಿಡು, ಮತ್ತೆ ಸಾಕಾಗವಷ್ಟು. ನಡಿ ಹೋಗುಮ್, ಗಿಡ್ಡ ಕರ್ಕೊಂಬರುಮ್.
ಅಂಕಲ, ನಿಮ್ ಮಗ ಎಲ್ಲ ತರ್ರಿ, ಸ್ವಲ್ಪ ಬಾನ್ರಿ ಇವನಿಗೆ.
ಅವ ಅಪ್ಪ ಮುಂಜಾನೆ ಸುಟ್ಟ ಮಕ್ಕೊಂದಾನ, ಎಬ್ಬಿ ಶಬ್ಬಿ ಸಾಕಾಗೈತಿ, ಒಟ್ಟ ಹೇಳವಲ್ಲವ.
ಆ? ರಾತ್ರಿ ಮಾತಾಡ ಮಕ್ಕಂದಲ್ಲ ದೋಸ್ತ, ಮುಂಜಾನೆ ಜೀವನ ಮಾಡು ಹೋಗು ಮತ್ತೆ ಹೇಳಿದಲ್ಲ ದೋಸ್ತ, ನನಗೆ ಬಿಟ್ಟು ಹೋದಲ್ಲೇ ದೋಸ್ತ, ನೀ ಹಿಂಗೆ ಯಾಕೆ ಮಾಡಿದಲ್ಲೇ ದೋಸ್ತ?
ಲೇ ಹಡಿಸಿಕೆ, ಅವ ಮಕ್ಕೊಂದಾನ, ಹೇಳಕತ್ತಿಲ್ಲ ಅವ, ಇದ್ದೋರ್ ಸಾಯ್ಸ್ ಹೊಡಿತೀಯಲ್ಲಿ ಹಡಿಸಿಕೆ.
ಹಾ ಹೌದ್ರಿ ಅಂಕಲ್, ತಪ್ಪಾಯ್ತು ತಪ್ಪಾಯ್ತ್ರಿ. ಈಗ ಎಲ್ಲದನ್ರಿ ಅವ?
ಅವ ಅಪ್ಪ ಮಕ್ಕೊಂದ ನೋಡಲ್ಲಿ, ಮುಂಜಾನೆ ಸುಟ ಎಬ್ಸಾಕತ್ತಿ ಅವಂಗ, ಸಂತಿ ಮಾಡ್ಕೊಂಬಾ ಸಂತಿ ಮಾಡ್ಕೊಂಬಾ ಅಂತೇಳಿ ಒಟ್ಟ ಹೇಳವಲ್ಲ ಅವ. ನೀ ಹೋಗಿ ಎಬ್ಬಸು, ಹೇಳ್ತಾನಿಲ್ ನೋಡುಮು.
ಆಯ್ತು ಹೇಳ್ರಿ ಅಂಕಲ್ ರೀ, ಎಬ್ಬಿಸ್ತೀನಿ.
ಗಿಡ, ಏ ಗಿಡ, ಎದ್ದೇಳಲೆ, ಏ ಗಿಡ, ಏ ಗಿಡ,
ಏ ಹೋಲಪ್ಪ, ನೀನು ನನ್ನ ಮಕ್ಕಳ ಕೊಡು, ನೀನು ಹಂಗ ಕಾಡಾಕತ್ತೀಯಲ್ಲ.
ಏ ಹೇಳ ಹೇಳ. ಹಾ, ಈ ಮಗ ಎಬ್ಸಿದ್ರ ಕೇಳಲ್ಲ, ಇವ್ನಿಗೆ ಮಾಡ್ತಿ ತಡಿ ಇವನಿಗೆ.
ಏ ಯಾವ್ಲೇ ಅಡ್ಸಿಕೆ, ನೀ ನನಗೆ ಕಾಡ್ಸಾಡಕತ್ತಿ ಅಡ್ಸಿಕೆ?
ನಾನ್ಲೇ ನಿಮ್ ದೋಸ್ತ್ ಕಾಳು, ನನಗ್ ದಾರ್ಯಾಗ ಎರಡ್ನೂರು ರೂಪಾಯಿ ಸಿಕ್ಕಾವ, ಹೋಗ್ ಕುಡಿಂಗ್ ಬಾ ದಾರು.
ಕೊಸ್ಬಾರೋ ಸುಳ ಮಗನ, ದಾರು ಕೆಟ್ಟ ಸೋನಾರಿ. ಮತ್ ಕಾಲಿಗೆ ಮುರ್ಕೊಂಡು ಗಂಜಿ ಕುಡಿಯೋ ಬಾಳೆ ಬಂದಿತ್ತು.
ಸುಂಬಾ ಒಲೆ, ಅದಕ್ಕೆ ಕೊಯ್ಕೋತಿ, ನನ್ ಕಾಲ್ ಬ್ಯಾನ ಐತಿ ಸುಂಬಾ. ಲೇ ಗಿಡ್ಡ, ನೀ ಇಲ್ಲೇ ನಿಂದರು, ನಾ ಹೋಗಿ ತಯಾರು ಮಾಡಿ ಬರ್ತೀನಿ, ಆಮೇಲೆ ನಿನ್ ಕರ್ಯಾಕ್ ಬರ್ತೀನಿ, ಹೋಗ್ ಕುಡಿಮ್ ದಾರು.
ಎಲ್ಲಿ ಹೋಗ್ಬಾರೋ ಸುಳ ಮಗನ, ಮತ್ತ ಆ ಕಡೆ ಸರಿಯಾಗಿ ನೋಡು.
ಆಯ್ತಾಳೆ, ನೀ ಎಷ್ಟು ಹೊಯ್ಕೊಳಕತ್ತಿ ಬಿದಿರ್ ಬಿಲ್ಲಿ ನನ್ನ ಮಗನ, ಮುಂಜಾನೆ ಸುಟ್ಟ ಭಯೋದ ಮಾಡಾಕತ್ತಿಯಲ್ಲ ನನಗ, ನಿನಗ್ ದಾರು ಗೀರು ಏನು ಕೊಡ್ಸಲ್ಲ, ಒಯ್ಕೋತ ಹೋಗ್ಬಿಡು ಆ ಕಡೆ.
ಲೇ ಜಲ್ದಿ ತಯಾರಿ ಮಾಡ್ಕೊಂಬಾ, ಮತ್ತ ಆ ಕಡೆ ಸರಿಯಾಗಿ ನೋಡು. ನನ್ನ ಮೊದಲು ದಾರು ಕುಡಿಯಂಗಾಗ್ಯದ.
ಹ್ಞೂ ಆಯ್ತಾಳೆ,
ಹೋಗ್ ಒಂದ್ ತಾಸಾತು, ಇನ್ನ ಬರ್ಲಿಲ್ಲ ಇವ. ಅಲ್ಲಿ ರೋಡ್ನಾಗ ಕುಡ್ದು ಗಿಡ್ದು ಬಿದ್ದಾನ ನೋಡ್ ಹಡ್ಸಿ ಮಗ.
ಬಾಲೆ ಬಾ, ರೆಡಿ ಮಾಡಿ ಇಟ್ಟಿನಿ.
ಎಷ್ಟೊತ್ತು ಸುಳೆ ಮಗನ ಬರುದು? ನಾನು ಕುಂತು ಕುಂತು ಸಾಕಾಯ್ತಿಲ್ಲಿ.
ಬಾಲೆ ರೆಡಿ ಮಾಡಿ ಬಾ, ಅಷ್ಟಾಗ ಒಯ್ಕೋತೀನಿ.
ಏ ಬಾಬಾ ಒಲೆ, ಒಂದ್ ತಾಸಾತ್ ನಾ ಕುಂತಿಲ್ಲಿ. ನನ್ ಜಲ್ದಿ ದಾರು ಕುಡಂಗಾಗ್ಯದ, ಬಾ. ಯೇ ಪ್ರಭು, ಯೇ ಹರಿ ರಾಮ ಕೃಷ್ಣ ದತ್ತ ದಾದಾ ಪ್ರೇಮಾನಂದ, ये क्या हुआ? मेरे मुंह में पानी आएगा. ಶಿವ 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 ಶಿವ.
ಶಿವ ಶಿವ.
ಲೇ ದೋಸ್ತ, ಜೀವನದಾಗ ಏನಿಲ್ಲ, ಕುಡಿಬೇಕು, ತಿನ್ನಬೇಕು, ಇದು ಕೇಳ್ಬೇಕು, ಸಾಯ್ಬೇಕ.
ಹೌದ್ ನೋಡ ದೋಸ್ತ, ನೀ ಹೇಳಿದ್ ಖರೆ ಐತಿ. ಈಗ ಮಸ್ತ್ ಕುಡ್ದೀವಿ, ಅಲ್ಲಿ ಕಾಲೇಜ್ ನಡಿ, ಮಾಲ್ ಇರ್ತಾವ, ಮಾಲ್ ನೋಡಕ್ ಹೋಗುಮ ಬಾ.
ಏ ಯಾವ್ಲೇ ಅವ ನನ್ ಮೈ ಮ್ಯಾಗ್ ಬಿದ್ದಾವ? ಈ ಚದಿರ್ ಮಗ ದಾರು ಕುಡಿತೀರಾ? ಅಡಿಸಿಗೆ.
ಲೇ, ನಾನ ಕುಡ್ಸಿ ನನಗ ಬೈತ್ಯಾ ಹಡಿಸಿಕೆ?
ಏ ಬಿಡ್ಲೆ ಅಡಿಸಿಗೆ, ಕೊಡ್ಲಿ ಕಾಲ್ ತಗೊಂಡ್ ಕೆಳಗೆ ಏರ್ತಿ ನೋಡು. ಬಿಡ್ಲೆ ಅಡಿಸಿಗೆ.
ಗಿಡ್ಡ, ಲೇ ಗಿಡ್ಡ, ಇವ ಅಡ್ಸಿ ಮಗ ಮುಂಜಾನೆನ ಹೇಳಿ ನಿವಂಗ ಸಂತಿ ಮಾಡ್ಕೊಂಬಾ ಅಪ್ಪ ಅಂತೇಳಿ, ಈಗ ಎಲ್ಲಿ ಹೋಗ್ಯಾನೋ ಏನ್ ಸುದ್ದಿಯೋ? ಹ್ಮ್ ಆ ಇವಂಗ ಯಾರ ಹೊಡ್ಯಾಕತ್ತಾರಲ್ಲ, ತಡಿ ನೋಡ್ತೀನಿ ಅವಂಗ. ಲೇ ಹಡ್ಸಿಕೆ, ನನ್ನ ಮಗುಗೆ ಎದ್ದು ಕೊಡ್ಯಾಕತ್ತಿಲ್ಲ, ತಾಯಿ ಇಳ್ಸ ಇಳ್ಸ ತಳಗ. ನಿನ್ನ ಅವನ ಹೊಯ್ದ ಕಡೆ.
ಇವನಿಗೆ ಅದು ಕುಡಿಯಾಕತ್ತೀನಂದ್ರನ ಇವ ನಂದ ತಿಂದು ನಂದ ಕುಡಿದು ನನಗ ಭಯಕತ್ತ ನೀವ ಅದ್ಕ ಹೊಡ್ಯಾಕತ್ತೀನ. ನೀ ಯಾರ್ಲೆ ನನಗ್ ಕೇಳವ ಹಡಿಸಿಕೆ?
ಆ ಹಡ್ಸಿಕೆ, ನನ್ನ ಮಗಗ ದಾರು ಕುಡಿಸ್ತಿ ಆ ಮಗನ? ಲೇ ನೀವು ಇಟ್ಟಿಟ್ಟು ಅದಿರಿ, ದಾರು ಕುಡಿತೀರಿ ಆ ಮಕ್ಕಳ, ನಿಮ್ ದಿನ ಸಾಲಿ ಕೈ ವಯಸ್ಸೈತ್ಯಾ ಗೊತ್ತಾಗಲ್ಲ ಆ ಮಗನ. ನನಗ ಯಾರು ಹಡ್ಸಿಕೆ ಅಂತ ಆ ಮಗನ ನ್ಯಾ? ಆ ನನಗ ಯಾರು ಹಡ್ಸಿಕೆ ಅಂತ ಆ ಮಗನ
ಯಪ್ಪ, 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 ಯಪ್ಪ.
ನಾ ಕುಡ್ಸಿಲ್ಲ, ನಾ ಕುಡ್ದಾನ, ನಾ ಕುಡ್ಸಿಲ್ಲ, ಅವನ ಕುಡ್ದಾನ.
ಕುಡಿಸ್ತ್ಯಾವ? ಆ ಆ ಅವ ಕುಡ್ದಾನ ಆಮ ಕುಡಿಸಿ ಕುಡಿಸ್ಕೆ ಅವ ಕುಡ್ದಾನಂತ ಆ ಮಗ.
ಇಲ್ಲ, ಅವನ ಕುಡ್ದಾನ, ಅವನ ಕುಡ್ದಾನ, ಅವನ ಕುಡ್ದಾನ, ಅವನ ಕುಡ್ದಾನ, ಅವನ ಕುಡ್ದಾನ, ಅವನ ಕುಡ್ದಾನ.
ಯಾ ಯಾರು ಕುಡ್ದಾರ? ಏ ಹಡಿಸಿಕೆ, ಇನ್ನೊಂದ್ಸಲ ನನ್ನ ಮಗ ತಂಟೆಗೆ ಬಂದು ಖಲಾಸ ಮಾಡ್ತೀರ ಮಗನ ನಿನಗ. ಇದು ಲಾಸ್ಟ್ ವಾರ್ನಿಂಗ್, ನಿಮ್ಮ ಅಪ್ಪ ಬಂದ್ರು ಕೇಳಲ್ಲ ಮಗನ.
ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀನಿ ನಾನು ನಿನಗ.
ಕರ್ಕೊಂಬಾ ಮಗನ, ನಿಮ್ಮ ಅಪ್ಪಗಲ್ಲ ನಿಮ್ಮ ಅಪ್ಪಗ ಅಪ್ಪ ಕರ್ಕೊಂಬಾ ಮಗನ. ನನ್ನ ಮಗಗೆ ಅದು ಕುಡಿಸ್ಬೇಕಲೆ ದಾರು ತಿಂಡಿ ಮಗನ.
ಸರ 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 ಸರ.
ಮಕ್ಕಳೇ, ಗೊತ್ತಾಯ್ತಿಲ್ಲ, ಕುಂಭಕರ್ಣ ಹಿಂಗ್ ಮಲ್ಕೋತಿದ್ದ.
ನಾ ಸಾಲಿಗ್ ಹೋಲ್ಲೆ.
ಎದಕ್ಕೊಲ್ಲ ಮಗನ ನಡಿ, ಮತ್ತ ಕಾಲೇಜ್ ಜೊತೆ ಕೂಡಿ ದಾರು ಕುಡ್ದ್ಯಾ ಸಿಗರೇಟ್ ಹೊಡ್ದ್ಯಾ ಬರೇ ಇದೇ ಕೆಲಸ ಮಾಡ್ತೀಯ ನಮ್ಮ ಮಗನ. ನಡಿ ಸಾಲಿಗೆ ನಡಿ.
ನಾವ್ ಅಲ್ಲ, ಅಡ್ಗೆ ಮಗನೇ, ನಾವ್ ಅಲ್ಲ.
ಆ ಏನು ಒಲ್ಲಿ ಆ ಮಗನ ಸಾಲಿಗೆ, ಮತ್ತ ಆ ಕಾಲೇಜ್ ಜೊತೆ ಹೋಗಿ ಕಾಲೇಜ್ ಅಲ್ಲಿ ಹುಡುಗಿಯರ್ ಲೈನ್ ಹೊಡಿತೀಯ ಆ ಮಗನ. ನಡಿಲೇ ಸಾಲಿಗೆ ನಡಿ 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 ಮಗನ.
ಅಲ್ಲ, ಅಡ್ಗೆ ಮಗನೇ, ನಾವ್ ಅಲ್ಲ. ಅಡ್ಗೆ ಮಗನೇ, ಅಲ್ಲ.